ಮುಂಬೈ ಮಹಾನಗರದಲ್ಲಿ ಒಂದು ಚಿಕ್ಕ ರೂಮಿನಲ್ಲಿ ರಮೇಶ್ ಆನಂದ್ ಅನ್ನುವ ವಲಸಿಗರು ಇರುತ್ತಾರೆ. ಇಬ್ಬರು ಸಿಕ್ಕ ಕೆಲಸ ಮಾಡಿಕೊಳ್ಳುತ್ತಾ ಇದ್ದದ್ದನ್ನ ತಿಂತಾ ಇದ್ರು. ಇಲ್ಲದಿದ್ದಾಗ ಕೊಳಾಯಿ ನೀರಿನಿಂದ ಹೊಟ್ಟೆ ತುಂಬ್ಕೋತಾ ಇದ್ರು. ಒಂದು ದಿನ ರಾತ್ರಿ ಇಬ್ಬರು ತಮ್ಮ ತಮ್ಮ ಕುಟುಂಬದ ಕಷ್ಟಗಳನ್ನು ಹೇಳ್ಕೊಳ್ತಾ ದುಃಖ ಹಂಚ್ಕೋತಾ ಇರ್ತಾರೆ. Anamika ಅತ್ತಿಗೆ ಅಷ್ಟು ಮಾತಂದ ಮೇಲೆ ಕೂಡ ನೀನು ಕುಟುಂಬನ ಬಿಟ್ಟು ಇಲ್ಲಿಗೆ ಬರೋದು ನನಗೆ ಹಿಡಿಸ್ಲಿಲ್ಲ ರಮೇಶ್ ಬಾಯ್. ನಿಜ ಹೇಳ್ಬೇಕು ಅಂದ್ರೆ ನನಗೆ ಜೀವನದ ಮೇಲೆ ವಿರಕ್ತಿ ಬಂದಿತ್ತು. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಅಮ್ಮ ಅಪ್ಪಂದಿರಿಗಾಗಿ ಹೆಂಡತಿ ಮಕ್ಕಳಿಗಾಗಿ ಕೆಲಸ ಮಾಡ್ತಾನೆ ಇರ್ಬೇಕಾ? ಮುದಿ ತಂದೆ ತಾಯಿರಲ್ಲದೆ ಕಟ್ಕೊಂಡ ಹೆಂಡತಿಗೆ, ಹೊಟ್ಟೆಲುಟ್ಟಿದ ಮಕ್ಕಳಿಗೆ ಯಾವಾಗ ನೋಡಿದ್ರು ಏನೋ ಒಂದು ಆರೋಗ್ಯದ ಸಮಸ್ಯೆ, ಸಾವುಗಳು ಹುಟ್ಟುಗಳು, ಅಬ್ಬಾ ಎಲ್ಲದಕ್ಕೂ ದುಡ್ಡೇ ಬೇಕು. ಅದಕ್ಕೆ ನನಗೆ ಜೀವನದ ಮೇಲೆ ವಿರಕ್ತಿ ಬಂದಿತ್ತು. ನಿನಗೆ ಎಷ್ಟು ವಿರಕ್ತಿ ಬಂದರೂ Anamika ಅತ್ತಿಗೆ ವಿರಕ್ತಿ ಬಂದಿದೆ ಅಂತ ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗೋದಕ್ಕೆ ಏನು ಹೇಳಿ, ನಾನು ಅತ್ತೆ ಸೇರಿ ಪಕೋಡ ವ್ಯಾಪಾರಿ ಮಾಡ್ಕೊಳ್ತಾ ಮಾವಯ್ಯ ಮನೆ ಹತ್ರ ಇದ್ದು ಮಕ್ಕಳನ್ನ ನೋಡ್ಕೋತಾರೆ, ಆಗ ನಿಮ್ಮ ಕುಟುಂಬದ ಜವಾಬ್ದಾರಿ ಭಾರ ಆಗದೆ ಇರುತ್ತೆ ಅಂತ Anamika ಅತ್ತಿಗೆ ಹೇಳಿದ ಮೇಲೆ ಕೂಡ, ಆಗ ಹೇಳಿದಾಗ ಸ್ವಲ್ಪ ಹೊತ್ತು ಆಲೋಚಿಸಿದ್ರೆ ನಾನು ಇಲ್ಲಿಗೆ ಬಂದಿರ್ತಾನೆ ಇರ್ಲಿಲ್ಲ ಆನಂದ್. ಆದರೆ ನಿಜವಾಗೂ ಆ ಕ್ಷಣ ಅಮ್ಮ ಅಪ್ಪ ಹೆಂಡತಿ ಮಕ್ಕಳು ಯಾರಿಗೂ ನೆನಪಿಗೆ ಬರ್ಲಿಲ್ಲ. ಅವ್ರನ್ನ ಬಿಟ್ಟು ದೂರವಾಗಿ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸ್ತು. ಅದಕ್ಕೆ ಎಲ್ರು ಮಲ್ಕೊಂಡ ಮೇಲೆ ಈ ಮುಂಬೈ ಟ್ರೈನ್ ಹತ್ತಿ ಇಲ್ಲಿಗೆ ಬಂದೆ. 2 ದಿನ ಪ್ಲಾಟ್ಫಾರ್ಮ್ ಮೇಲೆ ಮಲಗಿದ್ದೆ. ಕೆಲಸಕ್ಕಾಗಿ ನೋಡ್ತಾ ಇದ್ರೆ ನೀನು ಸಿಕ್ಕಿದೆ. ನಿನಗೆ Anamika ಅತ್ತಿಗೆ ಸಾಥ್ ಕೊಟ್ಟ ಹಾಗೆ ನನಗೆ ನನ್ನ ಹೆಂಡತಿ ವಾಸಂತಿ ಕೂಡ ಕೊಟ್ಟಿದ್ದಿದ್ರೆ ನಾನು ಈ ಮುಂಬೈಗೆ ಬರ್ತಾನೆ ಇರ್ಲಿಲ್ಲ ರಮೇಶ್. ವಾಸಂತಿಗೆ ದುಡ್ಡಿನ ಹುಚ್ಚು ಹೆಚ್ಚು ಇದ್ದಿತ್ತು. ಎಷ್ಟು ತಂದ್ರು ಇನ್ನೂ ಬೇಕು ಬೇಕು ಅಂತ ಗಲಾಟೆ ಮಾಡ್ತಾ ಇದ್ಲು. ವಾಸಂತಿಯ ಗಲಾಟೆ ತಡಿಲಾರ್ದೆ ನಾನೀಗೆ ಮುಂಬೈಗೆ ಬಂದೆ. ಇಲ್ಲಿಗೆ ಬಂದು ತಿಂಗಳು ಕಳೆದಾಯ್ತು, ಇದುವರೆಗೂ ಮನೆಗೆ ಫೋನ್ ಮಾಡಿಲ್ಲ. ಅಮ್ಮ ಅಪ್ಪಂದಿರು ಹೆಂಡತಿ ಮಕ್ಕಳು ಹೇಗಿದ್ದಾರೋ ಅಂತ ಮಾತನಾಡಿದ್ದೇ ಇಲ್ಲ. ಈಗ ಅವ್ರು ಹೇಗಿದ್ದಾರೋ ಏನೋ ಎನ್ನುತ್ತಾ ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಬೆಡ್ ಮೇಲೆ ಕೂತ್ಕೊಂಡು ದುಃಖ ಪಡ್ತಾ ಇರುವ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಸೊಸೆ, ಈಗ ನೀನು ಎಷ್ಟು ಹತ್ರನು ವಿರಕ್ತಿಯಿಂದ ಹೋದ ಮಗ ತಿರುಗಿ ನಮಗಾಗಿ ಬರಲ್ಲ, ನಮ್ಮ ಕಷ್ಟಗಳನ್ನ ತೀರ್ಸೋಲ್ಲ. ಮಗ ಮನೆಯಿಂದ ಹೊರಟು ಹೋಗಿ ತಿಂಗಳಾಗಿ ಬರ್ತಾ ಇದೆ, ಇದುವರೆಗೂ ಫೋನ್ ಇಲ್ಲ ಅಂದ್ರೆ ಮಗ ರಮೇಶಂಗೆ ನಮ್ಮ ಮೇಲೆ ಅಷ್ಟು ವಿರಕ್ತಿ ಬಂದಿದೆ. ನಿಮಗಾಗಿ ನನಗಾಗಿ ಅಲ್ದೇ ಇದ್ರು ಮಕ್ಕಳಿಗಾಗಿ ಆದ್ರೂ ಬರ್ತಾರೆ ಅಂತ ಈ ತಿಂಗಳಲ್ಲಿ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇದ್ದೆ ಅತ್ತೆ. ಸೊಸೆ, ಮಗನಿಗಾಗಿ ನೋಡಿ ನೋಡಿ ನಮ್ಮ ಕಣ್ಣುಗಳು ನೋವು ಬರುತ್ತೆ ಹೊರತು ಹೋದ ಮಗ ಮಾತ್ರ ತಿರುಗಿ ಬರಲ್ಲ. ಈಗ ನಾವು ವಿರಕ್ತಿಯಿಂದ ಹೋದ ಮಗನನ್ನೇ ನೆನೆಸ್ಕೊಂಡು ದುಃಖ ಪಡೋದು ಅಲ್ವಲ್ಲ ಸೊಸೆ ಮಾಡ್ಬೇಕಾಗಿದ್ದು. ಮಕ್ಕಳ ಭವಿಷ್ಯತ್ತಿಗಾಗಿ ಆಲೋಚಿಸ್ಬೇಕು ಅಂತ ಇದ್ದೀರಾ ಅತ್ತೆ? ಹೌದು ಸೊಸೆ, ಹೋದ ಮಗನಿಗಾಗಿ ಇದ್ದ ಮಕ್ಕಳ ಭವಿಷ್ಯತ್ತನ್ನ ಬಲಿ ಮಾಡೋದು ಕರೆಕ್ಟ್ ಅಲ್ವಲ್ಲ ತಾಯಿ. ಕೈಲಾದ ಕೆಲಸವೇನಾದ್ರೂ ಇದ್ರು ಮಾಡ್ಕೊಳ್ತಾ ನಾವು ಬದುಕ್ಬೇಕು, ಮಕ್ಕಳನ್ನು ಕೂಡ ಬದುಕಿಸ್ಬೇಕು. ಕೈಲಾದ ಕೆಲಸ ಅಂದ್ರೆ ಅತ್ತೆ, ನನಗೆ ಅಡುಗೆ ಮಾಡೋದು ಬಿಟ್ಟು ಇನ್ನೊಂದು ಕೆಲಸ ಬರಲ್ಲ. ಎಲ್ಲಾದ್ರೂ ಅಡುಗೆ ಮನುಷ್ಯರು ಬೇಕು ಅಂತ ಹೇಳಿ ಅತ್ತೆ, ನಾನು ಹೋಗ್ತೀನಿ. ಸರಿಯಾಗ್ಲಿ ಸೊಸೆ, ಮನೆ ಹೊರಗೆ ಕೂತ್ಕೊಂಡ ನಿಮ್ಮ ಮಾವೇ ಕರ್ದ. ನೀನು ದುಃಖ ಪಡ್ತಾ ಇರೋದನ್ನ ನೋಡಿ ನಾನು ಬಂದ ವಿಷಯನೇ ಮರ್ತೋದೆ. ಬಾ ಸೊಸೆ, ನಿಮ್ಮ ಮಾವ ಏನಕ್ಕೆ ಕರೆದ್ರೋ ಏನೋ.
ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೂಡ ಅಲ್ಲಿಂದ ಹೊರಗೆ ಬರುತ್ತಾಳೆ. ಮನೆಯ ಹೊರಗೆ ಕುರ್ಚಿಯಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಅವನ ಪಕ್ಕದಲ್ಲೇ ಶಾರದಾ ನಿಂತಿರ್ತಾಳೆ. ಮಾವಯ್ಯ ಬಾಂದ್ರಂತೆ. ಹೌದು ತಾಯಿ, ಈಗ ನಾವು ರಮೇಶನ ಬಗ್ಗೆ ನೆನೆಸ್ಕೊಂಡು ದುಃಖ ಪಡೋದ್ರಿಂದ ಎಂತಹ ಪ್ರಯೋಜನನೂ ಇಲ್ಲ ತಾಯಿ. ನೀನು ಹೇಗೂ ಅಡಿಗೆ ಚೆನ್ನಾಗಿ ಮಾಡ್ತೀಯ, ಏನಾದ್ರೂ ವ್ಯಾಪಾರ ಮಾಡ್ತೀಯ ಸೊಸೆ? ಅಮ್ಮ, ನಾನಾ ವ್ಯಾಪಾರನ? ನನ್ನಿಂದ ಆಗಲ್ಲ ಮಾವಯ್ಯ. ಭಯ ಪಡ್ಬೇಡ ಸೊಸೆ, ನಾನು ನಿಮ್ಮ ಮಾವಯ್ಯ ಮಕ್ಕಳು ಹೀಗೆ ಎಲ್ರು ಸೇರಿ ಮಾಡ್ಕೊಳ್ಳೋಣ. ಎಲ್ಲಾದ್ರೂ ನಿನಗಾಗಿ ನಾನು ನಿನ್ನ ಮಾವಯ್ಯ ಜೊತೆಯಾಗಿ ಇರ್ತೀವಿ. ಹಾಗಾದ್ರೆ ಸರಿಯತ್ತೆ, ನೀವಿದ್ರೆ ನಾನು ಯಾವ ವ್ಯಾಪಾರವಾದ್ರೂ ಮಾಡ್ತೀನಿ. ಒಳ್ಳೇದು ಸೊಸೆ, ಹೀಗೆ ಧೈರ್ಯವಾಗಿರ್ಬೇಕು. ಹೇಳು ತಾಯಿ, ಯಾವ ವ್ಯಾಪಾರ ಮಾಡ್ತೀಯಾ? ಎಷ್ಟು ಖರ್ಚಾಗುತ್ತೆ? ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೋ ಆಲೋಚಿಸಿ ಹೇಳು. ಮಾವಯ್ಯ, ಇದು ಮೊದಲೇ chaligala, ಏನಾದ್ರೂ ಬಿಸಿ ಬಿಸಿಯಾಗಿದ್ರೆ ತಿಂತಾರೆ. ಅದು ಅಲ್ಲದೆ ನಾನು ಚಿಕನ್ ಪಕೋಡ ಚೆನ್ನಾಗಿ ಮಾಡ್ತೀನಿ, ಆದ್ರಿಂದ ಚಿಕನ್ ಪಕೋಡ ವ್ಯಾಪಾರ ಮಾಡೋಣ ಮಾವಯ್ಯ. ಹಾಗೆ ಸೊಸೆ, ನೀನೇನಂತೀಯ ಶಾರದಾ? ಸೊಸೆ ಹೇಳಿದ್ದು ಚೆನ್ನಾಗಿದೆ ರೀ. ನಮ್ಮ ಸೊಸೆ ಎಲ್ಲ ಅಡಿಗೆನೂ ಚೆನ್ನಾಗೇ ಮಾಡ್ತಾಳೆ, ಅದ್ರಲ್ಲೂ ಚಿಕನ್ ಪಕೋಡ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಚಿಕನ್ ಪಕೋಡ ವ್ಯಾಪಾರನೇ ಮಾಡ್ಕೊಳ್ಳೋಣ. ಸೊಸೆ, ಈಗ ನಾವು ಚಿಕನ್ ಪಕೋಡ ವ್ಯಾಪಾರ ಮಾಡೋದಿಕ್ಕೆ ಎಷ್ಟು ಖರ್ಚಾಗುತ್ತೆ, ಅದಕ್ಕೆ ಏನೆಲ್ಲ ಬೇಕು ಎಂದು ಪ್ರಸಾದ್ ಕೇಳುತ್ತಲೇ Anamika ವಿವರವಾಗಿ ಹೇಳುತ್ತಾಳೆ. ಪ್ರಸಾದ್ ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಮನೆಯಿಂದ ಹೊರಡುತ್ತಾನೆ. 2 ದಿನ ಕಳೆದ ನಂತರ Anamika ಮೇನ್ ರೋಡ್ ಪಕ್ಕದಲ್ಲಿ ಚಿಕ್ಕದಾದ ಅಂಗಡಿ ಹಾಕೊಂಡು ಬಿಸಿ ಬಿಸಿ ಚಿಕನ್ ಪಕೋಡ ಮಾರ್ತಾ ಇರ್ತಾಳೆ. ಪ್ರಸಾದ್ ದುಡ್ಡು ತಗೋತಾ ಇರ್ತಾನೆ. ಶಾರದಾ ಮಕ್ಕಳು ಹರೀಶ್ ಭವ್ಯರು ಸರ್ವಿಸ್ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಗನ ಸಂಪಾದನೆ ಇಲ್ಲದ ಶಾರದಾಳ ಕುಟುಂಬ ಒಂದು ತಿಂಗಳ ಕಾಲ ಆರ್ಥಿಕವಾಗಿ ಕಷ್ಟಪಟ್ಟರೂ ಈಗ ಸೊಸೆ ಸಂಪಾದನೆಯಿಂದ ಮತ್ತೆ ಸಂತೋಷದಿಂದ ಸಾಗುತ್ತಾ ಇರುತ್ತೆ ಅವರ ಜೀವನ. ಆ ದಿನ ಚಳಿ ತೀವ್ರತೆ ಹೆಚ್ಚಾಗಿ ಇದ್ದುದರಿಂದ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಚಿಕನ್ ಪಕೋಡ ವ್ಯಾಪಾರ ಮಾಡ್ತಾ ಇರ್ತಾರೆ. ಬಿಸಿ ಬಿಸಿ ಚಿಕನ್ ಪಕೋಡ ರೆಡಿ ಆಗ್ತಾ ಇದೆ, ಬನ್ನಿ ಸ್ವಾಮಿ ಬನ್ನಿ, ತಾಜಾ ತಾಜಾ ಚಿಕನ್ ಪಕೋಡ. ಈ ಚಳಿಯನ್ನು ತಡ್ಕೋಬೇಕು ಅಂದ್ರೆ ಗರಂ ಗರಂ ಚಿಕನ್ ಪಕೋಡನೇ ತಿನ್ಬೇಕು. ಒಂದು ಸಲ ತಿಂದ್ರಿ ಅಂದ್ರೆ ಮತ್ತೆ ಮತ್ತೆ ತಿಂತೀರಾ ಎನ್ನುತ್ತಾ Anamika ಚಿಕನ್ ಪಕೋಡ ಮಾಡ್ತಾ ಇರ್ತಾಳೆ. ಬಿಸಿ ಬಿಸಿಯಾಗಿರುವ ಚಿಕನ್ ಪಕೋಡನ ತಿನ್ನೋದಿಕ್ಕೆ ಬಂದವರಿಗೆ ಶಾರದಾ ಸರ್ವಿಸ್ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ರಾತ್ರಿ 10:30ಗೆ ತಳ್ಳುಗಾಡಿಯ ಮೇಲೆ ಸಾಮಾನುಗಳನ್ನು ಇಟ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಒಂದು ಕಡೆ ಹುಚ್ಚನ ಹಾಗೆ ತಯಾರಾದ ರಮೇಶ್ ನಿಂತ್ಕೊಂಡು ಅನಾಮಿಕಳನ್ನ ನೋಡ್ತಾ ಇರ್ತಾನೆ. Anamika ಭಯಪಡ್ತಾ, ಅತ್ತೆ ನಾವು ಈ ದಾರಿ ಮೇಲಲ್ಲದೆ ಬೇರೆ ದಾರಿಯಿಂದ ಮನೆಗೆ ಹೋಗೋಣ ಅತ್ತೆ, ಬನ್ನಿ ಅತ್ತೆ. ಮತ್ತೆ ಆ ಹುಚ್ಚ ನಿನ್ನನ್ನೇ ನೋಡ್ತಾ ಇದ್ದಾನಾ? ಹೌದು ಅತ್ತೆ, ಅಲ್ಲಿ ನೋಡಿ, ಅಲ್ಲಿ ನಿಂತ್ಕೊಂಡು ನನ್ನೇ ನೋಡ್ತಾ ಇದ್ದಾನೆ. ನಾನ್ ನೋಡಲ್ಲ ಸೊಸೆ, ನೀನು ಅಲ್ನೋಡು ಇದ್ದಾನೆ ಅಂತ್ಯ, ನಾನು ಅಲ್ಲಿ ನೋಡ್ತೀನಿ, ನನ್ಗೇನು ಯಾವ ಹುಚ್ಚನೂ ಕಾಣಿಸೋದಿಲ್ಲ.
ಈಗ ನೋಡಿ ಅತ್ತೆ, ಖಚಿತವಾಗಿ ಇರ್ತಾನೆ ಎಂದು ಹೇಳುತ್ತಲೇ ಶಾರದಾ ಆ ಕಡೆ ನೋಡುತ್ತಾಳೆ. ಅಲ್ಲಿ ರಮೇಶ್ ಇರೋದಿಲ್ಲ. ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾಳೆ ಶಾರದಾ. Anamika ಏನು ಮಾತನಾಡದೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋಗಿ ಬೇರೊಂದು ದಾರಿಯ ಕಡೆಯಿಂದ ಅತ್ತೆ ಸೊಸೆಯರು ತಿರುಗಿ ರಮೇಶನ ಹಿಂದಿನಿಂದ ಬರ್ತಾರೆ. ರೋಡ್ ಮೇಲೆ ಕುತ್ಕೊಂಡು ದುಃಖ ಪಡ್ತಾ ಇರುವ ರಮೇಶ್ನನ್ನ ನೋಡುತ್ತಾರೆ. ಅತ್ತೆ, ನಾನ್ ಹೇಳಿದ ಹುಚ್ಚ ಇವನೇ. ಈಗ್ಲಾದ್ರೂ ನನ್ ಮಾತನ್ನ ನಂಬಿ ಹೀಗೆ ತಿರುಗಿ ಬಂದು ಹುಚ್ಚನ್ನ ಹಿಡ್ಕೊಂಡಿದ್ದೀರಾ ಎಂದು Anamika ಹೇಳಿದ್ದರಿಂದ ಶಾರದಾ ಕ್ಷಣ ಕೂಡ ತಡ ಮಾಡದೆ ಆ ಹುಚ್ಚನನ್ನು ಚೆನ್ನಾಗಿ ಹೊಡೆಯುತ್ತಾಳೆ. ರಮೇಶ್ ಕಣ್ಣೀರು ಹಾಕಿಕೊಳ್ತಾ ಇರ್ತಾನೆ. ಶಾರದಾ ಹೊಡೆದು ಹೊಡೆದು ಸುಸ್ತಾಗ್ತಾಳೆ. ನಾಳೆಯಿಂದ ನೀನ್ ಇಲ್ಲಿಗೆ ಕಾಣಿಸ್ಬಾರ್ದು, ಹೋಗು, ಎಲ್ಲಿಗಾದ್ರೂ ಹೋಗು. ಇಲ್ಲೇನಾದ್ರೂ ಇದ್ರೆ ತಿಳಿದವರನ್ನ ಕರೆಸಿ ಕೈ ಕಾಲು ಕೆಲಸ ಮಾಡದೇ ಇರೋ ಹಾಗೆ ಮಾಡ್ತೀನಿ, ಹೋಗು ಎಂದು ಗಟ್ಟಿಯಾಗಿ ವಾರ್ನಿಂಗ್ ಕೊಡ್ತಾಳೆ. ಮಗ ಹೇಗಿದ್ರು, ಎಲ್ಲಿದ್ರು, ಎಷ್ಟು ಜನದಲ್ಲೇ ಇದ್ರು, ಎಷ್ಟು ವರ್ಷಕ್ಕಾದ್ರೂ ತಾಯಿ ಗುರ್ತು ಹಿಡಿತಾಳೆ. ಆದ್ರೆ ನನ್ನನ್ನ 6 ತಿಂಗಳಿಗೆ ನಮ್ಮಮ್ಮ ಗುರ್ತು ಹಿಡಿಯಲಾರ್ದೆ ಹೋಗ್ತಾ ಇದ್ದಾಳೆ. ಅಂದ್ರೆ ನಾನೆಷ್ಟು ಹುಚ್ಚನಾಗಿದ್ದೀನೋ ಎಂದು ಅರ್ಥವಾಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ Anamika ಶಾಕ್ ಆಗುತ್ತಾರೆ. ರಮೇಶ್ ಅಲ್ಲಿಂದ ಹೋಗ್ತಾ ಇದ್ರೆ ಅತ್ತೆ ಸೊಸೆಯರು ಎಚ್ಚೆತ್ತುಕೊಂಡು ಹಾಗೆ ಹೋಗ್ತಾ ಇರುವ ರಮೇಶನ ಹತ್ರಕ್ಕೆ ಬರ್ತಾರೆ. ರಮೇಶ್ನನ್ನ ನೋಡ್ತಾರೆ. ಕಣ್ಣೀರು ಹಾಕಿಕೊಳ್ಳುತ್ತಾ, ಮಗು ರಮೇಶು, ಹೀಗೆ ತಯಾರಾಗಿದೆಯಾ ಯಾಕೋ? ನಿನ್ನನ್ನು ಹೀಗೆ ನೋಡೋದಕ್ಕ ನಾನಿನ್ನು ಬದುಕಿರೋದು? ಅಯ್ಯೋ ದೇವ್ರೆ, ಏನಯ್ಯ ನನಗೆ ಪರೀಕ್ಷೆ ಎನ್ನುತ್ತಾ ಅಳ್ತಾ ಇರ್ತಾಳೆ. ರಮೇಶ್ ಅಳುತ್ತಲೇ, Anamika, ಮಕ್ಕಳು ಹೇಗಿದ್ದಾರೆ ಎಂದು ಕೇಳುತ್ತಲೇ Anamika ದುಃಖ ಅಷ್ಟಿಷ್ಟಲ್ಲ. ರಮೇಶ್ನನ್ನು ಅಪ್ಪಿಕೊಂಡು ದುಃಖವೆಲ್ಲವನ್ನು ತೀರುವ ಹಾಗೆ ಅಳ್ತಾಳೆ. ಕಾಲು ಗಂಟೆ ನಂತರ ಹುಚ್ಚನಾಗಿ ತಯಾರಾದ ರಮೇಶ್ನನ್ನು ಕರೆದುಕೊಂಡು ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ. ಪ್ರಸಾದ್ ರಮೇಶ್ನನ್ನು ನೋಡಿ ಗುರುತು ಹಿಡಿಯುತ್ತಾನೆ. ಸಂತೋಷದಿಂದ, ಮಗು ರಮೇಶು, ಅಪ್ಪ ಎನ್ನುತ್ತಾ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುತ್ತಾರೆ, ಅಳುತ್ತಾರೆ. ಸ್ವಲ್ಪ ಸಮಯದ ನಂತರ ರಮೇಶ್ನನ್ನು ಕರೆದುಕೊಂಡು ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಅಮ್ಮ, ಹಸಿವಾಗ್ತಾ ಇದೆ ಅಮ್ಮ ಎಂದು ರಮೇಶ್ ಕೇಳುತ್ತಲೇ ಶಾರದಾ ತಾಯಿಯ ಮನಸ್ಸು ತಲ್ಲಣಿಸುತ್ತದೆ. ಕ್ಷಣ ಕೂಡ ತಡ ಮಾಡದೆ ಅನ್ನ ಸಾರು ಹಾಕಿಕೊಂಡು ಬಂದು ಶಾರದಾ ರಮೇಶನ ಹತ್ರಕ್ಕೆ ಬರ್ತಾಳೆ. ತಿನ್ನು ಮಗು, ತಿನ್ನು, ಇಷ್ಟು ದಿನ ಎಲ್ಲಿದ್ಯೋ, ಏನ್ ತಿಂದ್ಯೋ, ತಿನ್ನೋ ಮಗನೇ, ಹೊಟ್ಟೆ ತುಂಬಾ ತಿನ್ನು ಎಂದು ತಿನ್ನಿಸುತ್ತಾ ಇರುತ್ತಾಳೆ. ರಮೇಶ್ ಹೊಟ್ಟೆ ತುಂಬಾ ಅನ್ನ ತಿನ್ನುತ್ತಾನೆ. ಮಲಗಿಕೊಂಡ ಮಕ್ಕಳ ಹತ್ರಕ್ಕೆ ಹೋಗಿ ನೋಡ್ತಾನೆ. ಹರೀಶ್ ಭವ್ಯರನ್ನು ನೋಡುತ್ತಲೇ ರಮೇಶನಿಗೆ ಹೆತ್ತ ತಂದೆಯ ಪ್ರೇಮ ಉಕ್ಕಿ ಬರುತ್ತದೆ. ಪ್ರೇಮದಿಂದ ಮಕ್ಕಳ ತಲೆನೇವರಿಸುತ್ತಾನೆ. ರಮೇಶ್ ಅನಾಮಿಕಳನ್ನು ನೋಡಿ, ಆ ದಿನ ನೀನು ಹೇಳಿದಾಗ್ಲೇ ನಾನು ನಿಂತ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ನನ್ನನ್ನು ಕ್ಷಮಿಸು Anamika, ನಾನಿಲ್ಲದ ಈ 6 ತಿಂಗಳು ಎಷ್ಟೋ ಕಷ್ಟ ಅನುಭವಿಸಿರ್ತೀರಾ. ಅಷ್ಟೊಂದು ಮಾತನ್ಬೇಡಿ. ಎಲ್ಲಿಗೆ ಹೋದ್ರು, ಎಷ್ಟು ಕಾಲ ಹೋದ್ರು ಮನೆಗೆ ತಿರುಗಿ ನಮಗಾಗಿ ನಾವು ಬೇಕು ಅಂತ ಬಂದಿದ್ದೀರಾ, ನಮಗದೇ ಸಂತೋಷ ಎಂದು ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ರಮೇಶ್ ಕಟಿಂಗ್ ಗಡ್ಡ ಮಾಡಿಸಿಕೊಂಡು ಅಂದವಾಗಿ ಕಾಣಿಸುತ್ತಾನೆ. Anamika ನೋಡಿ ಸಂತೋಷ ಪಡುತ್ತಾಳೆ. ಅಪ್ಪ, ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದೆ ಅಪ್ಪ? ಹೌದು ಅಪ್ಪ, ಇಷ್ಟು ದಿನಕ್ಕೆ ಮತ್ತೆ ನಾವು ನೆನಪಿಗೆ ಬಂದ್ವಾ ಅಪ್ಪ? ನಿಜಕ್ಕೂ ನಾನು ನಿಮ್ಮನ್ನ ಮರ್ತ್ ಹೋಗಿದ್ರೆ ಅಲ್ವಾ ಮಕ್ಕಳೇ ನಿಮ್ಮನ್ನ ನೆನಪಿಸ್ಕೊಳ್ಳೋದು? ನೀವಂದ್ರೆ ನನಗೆ ಪ್ರಾಣ, ನನ್ನ ಜೀವನ ಎಂದು ಹೇಳಿ ಮಕ್ಕಳನ್ನು ಪ್ರೇಮದಿಂದ ಹತ್ತಿರಕ್ಕೆ ಕರ್ಕೋತಾನೆ. ಇನ್ನು ಆ ದಿನದಿಂದ ರಮೇಶ್ ಸಹಾಯ ಮಾಡುತ್ತಾ ಇದ್ದರೆ Anamika ಚಿಕನ್ ಪಕೋಡ ವ್ಯಾಪಾರ ಬ್ರಹ್ಮಾಂಡವಾಗಿ ಮಾಡ್ತಾ ಇರ್ತಾಳೆ.
ಮಣ್ಣಿನ ಮನೆಯಲ್ಲಿರುತ್ತಾ ಕೂಲಿ ಕೆಲಸ ಮಾಡುತ್ತಾ ಹಾಗೆ ಬರುವ ದುಡ್ಡಿನಿಂದ ಭವ್ಯ ಕಾವ್ಯ ಹೆಣ್ಣು ಮಕ್ಕಳನ್ನು ಸಾಕುತ್ತಿರುವ ಅನಾಮಿಕಳ ಮನೆಗೆ ಅವಳ ಗಂಡ ರಮೇಶ್ ಬರ್ತಾನೆ. ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಬರುವಾಗ ನಿಮ್ಮಮ್ಮಂಗ್ ಹೇಳೇ ಬಂದಿದ್ದೀರಾ, ಇಲ್ಲ ಹೇಳದೆ ಬಂದಿದ್ದೀರಾ? Anamika, ಏನಾದ್ರೂ ಇದ್ರೆ ಮನೆಗೆ ಹೋದ ಮೇಲೆ ಮಾತಾಡೋಣ ಬಾ. ಈ ಮಣ್ಣಿನ ಮನೆನೇ ನನ್ ಮನೆ, ನಾನು ಇಲ್ಲಿಂದ ಎಲ್ಲಿಗೂ ಬರೋದಿಲ್ಲ. ಹೀಗೆ ಕೂಲಿ ಕೆಲಸ ಮಾಡ್ಕೊಳ್ತಾ ನನ್ನ ಇಬ್ಬರು ಮಕ್ಕಳನ್ನ ಸಾಕೋತಾ ಇರ್ತೀನಿ, ಇದ್ದುದ್ರಲ್ಲಿ ಓದಿಸ್ತೀನಿ. ನೀವು ನಿಮ್ ಮನೆಗ್ ಹೋಗಿ. ಈಗ ನೀನು ಬಂದು ನನ್ನ ಕಾಲು ಹಿಡ್ಕೊಂಡು ಕ್ಷಮಿಸಿ ಅತ್ತೆ, ಇನ್ಯಾವತ್ತೂ ನಿಮ್ಮ ಮಾತಿಗೆ ಎದುರು ಮಾತಾಡಲ್ಲ, ನಿಮ್ಗಿಷ್ಟವಿಲ್ಲದ ಯಾವ ಕೆಲ್ಸನೂ ನಾನ್ ಮಾಡಲ್ಲ ಅಂತ ಹೇಳೋದಕ್ಕೆ ನಿನ್ಗೇನಾಗುತ್ತೆ Anamika? ನಾನು ಕಳ್ತನ ಮಾಡಿಲ್ಲ ರೀ. ಇಬ್ಬರು ಹೆಣ್ಣು ಮಕ್ಕಳು ಬೆಳೀತಾ ಇದ್ದಾರೆ, ಖರ್ಚು ಕೂಡ ಹೆಚ್ಚಾಗ್ತಾ ಇದೆ. ನಾನು ಸ್ವಲ್ಪ ಸಹಾಯ ಆಗ್ಲಿ ಅಂತ ಮನೆ ಹತ್ರ ನನಗೆ ಬಂದ ಹೊಲಿಗೆ ಮಿಷಿನ್ ಕೆಲಸ ಮಾಡ್ಕೋತಾ ಇದ್ದೆ. ಅದು ದೊಡ್ಡ ತಪ್ಪು ಅನ್ನುವ ಹಾಗೆ ನನ್ನನ್ನು ನನ್ನ ಮಕ್ಕಳನ್ನು ಮನೆಯಿಂದ ಹೊರಗೆ ದೂಡಿದಾಗ ಈ ಪ್ರೇಮ ಯಾಕೆ ಅಡ್ಡಕ್ ಬರ್ಲಿಲ್ಲ? Anamika, ನಿಂಗ್ ಗೊತ್ತಲ್ಲ, ನಮ್ ಮನೆಯಲ್ಲಿ ನಮ್ಮ ಅಮ್ಮನ ಮಾತೇ ನಡಿಬೇಕು. ಅಮ್ಮನ ಮಾತಿಗೆ ಯಾರಾದ್ರೂ ಎದುರಾಡಿದ್ರೆ ಇನ್ನೇನಾದ್ರೂ ಇದೆಯಾ? ಅದಕ್ಕೆ ನಾನು ಇನ್ನು ಅಲ್ಲಿಗೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನನ್ನನ್ನ ಬಿಟ್ಬಿಡಿ, ಇನ್ನು ನೀವು ನಿಮ್ ಮನೆಗೆ ಹೊರಡ್ಬೋದು. ಇಂತಹ ಹಠ ಹಿಡ್ಕೊಂಡ್ರೆ ಹೇಗೆ Anamika? ಕನಿಷ್ಠ ಮಕ್ಕಳಿಗಾಗಿ ಆದ್ರೂ ಆಲೋಚನೆ ಮಾಡು. ಮನೆಗ್ ಬಾ Anamika. ಅದು ನಾನು ಕೇಳಿದ ಹಾಗೆ ಅತ್ತೆನ ಕೇಳಿ, ಆಗ ಅತ್ತೆ ಏನಂತ ಉತ್ತರ ಹೇಳ್ತಾರೋ ಕೇಳಿ ಎಂದು Anamika ಹೇಳುತ್ತಲೇ ರಮೇಶ್ ಅಲ್ಲಿಂದ ಮೌನವಾಗಿ ಹೊರಟು ಹೋಗುತ್ತಾನೆ. Anamika ರಮೇಶ್ನನ್ನು ನೋಡುತ್ತಾ, ತಾಯಿ ಅಂದ್ರೆ ಗೌರವವಿರ್ಬೇಕು, ಹೆಂಡತಿ ಅಂದ್ರೆ ಪ್ರೇಮ ಇರ್ಬೇಕು, ಮಕ್ಕಳಂದ್ರೆ ಪ್ರಾಣವಾಗಿರ್ಬೇಕು, ಅಷ್ಟೇ ಹೊರತು ತಾಯಿ ಸರ್ವಸ್ವ ಅಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಂಗನವಾಡಿ ಕಾರ್ಯಕರ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನಾಯ್ತು Anamika, ಏನೋ ಅಂತ ಇದ್ದ ಹಾಗಿದೆ? ಬನ್ನಿ ಅಕ್ಕ, ಟೌನ್ ಇಂದ ಈಗ್ಲೇ ಬರ್ತಾ ಇದ್ದೀರಾ? ಹಾ ಹೌದು Anamika, ಮಂಡಲಾಧಿಕಾರಿಗೆ ನಿನ್ನ ಬಡತನದ ಬಗ್ಗೆ ನೀನು ಮಾಡಬೇಕು ಅಂದ್ಕೊಂಡಿರುವ ಕೆಲಸದ ಬಗ್ಗೆ ಹೇಳಿದೆ, ಹೊಲಿಗೆ ಮಿಷನ್ ಕೊಟ್ಟಿದ್ದಾರೆ ಎಂದು ಶ್ಯಾಮಲ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಅಕ್ಕ, ನಿಮ್ಮ ಸಹಾಯನ ನಾನು ಯಾವತ್ತಿಗೂ ಮರ್ತು ಹೋಗೋದಿಲ್ಲ. ನಾನು ಬದುಕಿರುವಷ್ಟು ಕಾಲ ನಿಮ್ಮನ್ನು ನೆನಪಿನಲ್ಲಿ ಇಟ್ಕೋತೀನಿ. ಅಯ್ಯೋ Anamika, ಒಬ್ಬರಿಗೆ ಒಬ್ಬರು ಸಹಾಯ ಅಷ್ಟೇ. ಆಟೋ ಸೀನುಗೆ ಹೇಳಿದೀನಿ, ಆ ಮಿಷಿನ್ ನ ತಗೊಂಡ್ ಬರ್ತಾ ಇರ್ತಾನೆ, ನೀನು ಹೋಗಿ ನೀರ್ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಅಕ್ಕ ಎಂದು Anamika ಒಳಗಡೆಗೆ ಹೋಗುತ್ತಾಳೆ. ಆಟೋದಲ್ಲಿ ಹೊಲಿಗೆ ಮಿಷಿನ್ ತಗೊಂಡು ಸೀನು ಬರ್ತಾನೆ. ಸೀನು, ಆ ಜಗಲಿ ಮೇಲಿಡು. ಹಾಗೆ ಮೇಡಮ್ ಎಂದು ಸೀನು ಜಗಲಿ ಮೇಲಿಟ್ಟು ಹೊರಟು ಹೋಗುತ್ತಾನೆ. Anamika ವಾಟರ್ ತೆಗೆದುಕೊಂಡು ಬಂದು ಶ್ಯಾಮಲಂಗೆ ಕೊಡುತ್ತಾಳೆ. ಜಗಲಿಯ ಮೇಲಿರುವ ಹೊಲಿಗೆ ಮಿಷನ್ ಅನ್ನು ನೋಡಿ Anamika ಎಷ್ಟೋ ಸಂಭ್ರಮ ಪಡುತ್ತಾಳೆ. ಇನ್ನು ಈ ದಿನದಿಂದ ಈ ಹೊಲಿಗೆ ಮೆಷಿನ್ ಅಲ್ಲಿ ಹೊಲ್ಕೊಂತ ನಿನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ Anamika, ಇನ್ನೂ ಇನ್ನೂ ಚೆನ್ನಾಗಿ ಓದಿಸು. ಏನಾದ್ರೂ ಸಹಾಯ ಬೇಕು ಅಂದ್ರೆ ಸಂಕೋಚ ಪಡದೆ ನನಗೆ ಫೋನ್ ಮಾಡು.
ತಪ್ಪದೇ ಮಾಡ್ತೀನಿ ಅಕ್ಕ ಎಂದು ಹೇಳಿದ್ದರಿಂದ ಶ್ಯಾಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನದಿಂದ Anamika ಹೊಲಿಗೆ ಮಿಷನ್ ಹೊಲಿಯುತ್ತಾ ತನ್ನ ಮಕ್ಕಳನ್ನು ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಒಂದು ದಿನ ಆಫೀಸ್ನಲ್ಲಿ ರಮೇಶ್ ವರ್ಕ್ ಮಾಡದೆ ಯೋಚನೆಯಿಂದ ಕೂತಿರ್ತಾನೆ. ಅದನ್ನು ನೋಡಿ ಅವನ ಕೊಲೀಗ್ ಸುರೇಶ್ ಅಲ್ಲಿಗೆ ಬರ್ತಾನೆ. ಏನೋ, ನಾನು ಟೀಗ್ ಹೋಗ್ತಾ ಇದ್ದೀನಿ, ಬರ್ತೀಯಾ? ನನ್ನ ವರ್ಕ್ ಇನ್ನೂ ಆಗ್ಲಿಲ್ಲ ಕಣೋ, ನೀನ್ ಹೋಗು, ನಾನು ಆಮೇಲೆ ಟೀ ಕುಡಿತೀನಿ ಬಿಡು. ನಿನ್ನ ವರ್ಕ್ ಯಾಕೆ ಕಂಪ್ಲೀಟ್ ಆಗ್ತಾ ಇಲ್ಲ, ನೀನ್ ಯಾಕೆ ಯೋಚನೆಯಿಂದಿದ್ಯಾ ಅಂತ ಸುರೇಶ್ ಹೇಳುತ್ತಾ ಇರುವಾಗ ರಮೇಶ್ ಮಧ್ಯದಲ್ಲೇ ಸೇರ್ಕೊಂಡು, ನಿನಗೆ ಗೊತ್ತು ಅಂತ್ಯ ಅಷ್ಟೇ ಅಲ್ವಾ? ಹೌದು ಕಣೋ, ಕಟ್ಕೊಂಡ ಹೆಂಡ್ತಿನ ಹೆತ್ತ ಮಕ್ಕಳನ್ನ ಬೇಡ ಅಂತ ಎಷ್ಟು ದಿನ ಅಂತ ಹೀಗೆ ದುಃಖ ಪಡ್ತಾ ಇರ್ತೀಯ ಹೇಳು? ನಾನು ನಮ್ಮಮ್ಮನ್ ಮಾತನ್ನ ಇಲ್ಲ ಅನ್ನಲಾರ್ದೆ ಹೋಗ್ತಾ ಇದ್ದೀನಿ ಕಣೋ, ಏನ್ ಮಾಡ್ಬೇಕೋ ಅರ್ಥವಾಗ್ತಿಲ್ಲ. ಅಮ್ಮ ಜನ್ಮ ಕೊಟ್ರೆ ಹೆಂಡತಿ ಜೀವನ ಕೊಡ್ತಾಳೆ. ನಿನಗಿರುವ ಎರಡು ಕಣ್ಣಲ್ಲಿ ಒಂದು ಕಣ್ಣು ಇಲ್ದೇ ಇದ್ರು ಕೂಡ ಲೋಕದ ಕಣ್ಣಲ್ಲಿ ನೀನು ಕುರುಡನೆ ಕಣೋ. ಮನೆಯಲ್ಲಿ ಅಮ್ಮ ಇರ್ಬೇಕು, ನಿನ್ನ ಜೀವನದಲ್ಲಿ ಹೆಂಡತಿ ಇರ್ಬೇಕು, ಮಕ್ಕಳ ಇರ್ಬೇಕು. ಆಗಲೇ ನಮ್ಮ ಜೀವನ, ನಮ್ಮ ಕುಟುಂಬ ಕಲಕಲೆಯಾಗಿರುತ್ತೆ, ನಾವು ಸಂತೋಷವಾಗಿರ್ತೀವಿ. ಯಾವಾಗ ಮಾಡಬೇಕಾದ ಕೆಲ್ಸ ಆವಾಗ ಪ್ರಶಾಂತವಾಗಿ ಮಾಡಿ ಮುಂದಕ್ಕೆ ಹೋಗಬಲ್ಲೆವು. ಏಯ್, ಇದೆಲ್ಲ ನಂಗೂ ಗೊತ್ತು, ಆದ್ರೆ ಇದೆಲ್ಲ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ನೀನ್ ಹೇಳಿದಷ್ಟು ಸುಲಭ ಅಲ್ವೋ ಜೀವನದಲ್ಲಿ ಅನ್ವಯಿಸುದು? ಅರೆ, ನಾವು ಮದುವೆಗೆ ಮುಂದೆ ನಮ್ಮ ಕೆಲಸ ನಾವು ಮಾಡ್ಕೊಳ್ದೆ ಹೋದ್ರೆ ಅಮ್ಮ ಬೈದು ಕೋಪ ಬಂದು ಒಂದೆರಡು ಏಟು ಕೊಟ್ಟು ನಮ್ಮ ಕೆಲಸ ಮಾಡ್ತಾ ಇದ್ಲು. ಆದ್ರೆ ಹೆಂಡತಿ ಹಾಗಲ್ವೋ, ನಾವು ಹೊಡೆದ್ರು ಬೈದ್ರು ಸಹಿಸುತ್ತಾ ಗಂಡನೇ ಪ್ರಪಂಚ ಅಂತ ಮಾತಾಡದೆ ನಮ್ಗೆ ಬೇಕಾದ್ದೆಲ್ಲ ಮಾಡಿ ಕೊಡ್ತಾಳೆ ಕಣೋ. ಹೇಯ್, ಈಗ ಮಾತ್ರ Anamika ಕೆಲ್ಸ ಎಲ್ಲ ಮಾಡಲ್ಲ ಅಂತ ನಾನು ಯಾವಾಗ್ಲಾದ್ರೂ ಅನ್ನ? ನಾವು ಹೊರಗಿನಿಂದ ಎಷ್ಟು ದುಃಖದಿಂದ ಮನೆಗೆ ಹೋದ್ರೂ ಮನೆಯಲ್ಲಿ ಮಕ್ಕಳು ಮಾತಾಡುವ ಮಾತು, ಅವರು ಮಾಡುವ ತುಂಟತನ ಮನಸ್ಸಿಗೆ ಎಷ್ಟು ಆನಂದ ಕೊಡುತ್ತಲ್ವೋ. ಅರೆ, ನನಗೆ ನನ್ನ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಇರ್ಬೇಕು ಅಂತಿದೆ ಕಣೋ. ಆದ್ರೆ ಅಮ್ಮ, ಅರೆ ಮತ್ತೆ ಅಮ್ಮ ಅಂತ್ಯಾ? ನಾನ್ ಎಷ್ಟು ಹೇಳ್ತಾ ಇದ್ರು ನಿನ್ಗೆ ಅರ್ಥವಾಗ್ತಿಲ್ವಾ? ನಿನ್ನನ್ನ ಕಟ್ಕೊಂಡಿದ್ದಕ್ಕೆ Anamika, ನಿನ್ ಹೊಟ್ಟೆಲ್ ಹುಟ್ಟಿದ್ದಕ್ಕೆ ಆ ಮಕ್ಕಳು ಎಷ್ಟು ದುಃಖ ಅನುಭವಿಸ್ತಾ ಇದ್ದಾರೆ. ಸುರೇಶ್, ನಿಜವೇನೋ ತಿಳ್ಕೊಂಡು ಮಾತಾಡು, ನೀನು ನನ್ನ ದೂಷಿಸ್ಬೇಡ. ನಾನೇನು ಅವ್ರಿಗೆ ಕಷ್ಟ ಕೊಟ್ಟಿಲ್ಲ. ನಮ್ಮಮ್ಮ ಹೋಗು ಅಂದ್ಲು, ಅವ್ರು ಹೊರಟೋದ್ರು. ಹೇ, ನೀನಿನ್ನೊಂದು ಮಾತಾಡ್ಬೇಡ. ಹೆಂಡತಿನ ನೋಡ್ಕೋಬೇಕು, ತಾಯಿನ ನೋಡ್ಕೋಬೇಕು ಅಷ್ಟೇ ಹೊರತು ಒಬ್ಬರಿಗಾಗಿ ಇನ್ನೊಬ್ರನ್ನ ಬಿಟ್ಬಿಡೋದು ಸರಿನಾ? ಅಲ್ಲ ಕಣೋ, ಅನಾಮಿಕಳ ಹತ್ರ ಹೋಗಿ ಬೇಡ್ಕೊಂಡೆ, ಮನೆಗ್ ಬಾ Anamika, ಎಲ್ರು ಜೊತೆಯಾಗಿರೋಣ ಅಂತ. ಎಷ್ಟು ಹೇಳಿದ್ರು ಅವಳು ನನ್ ಮಾತ್ ಕೇಳ್ತಾ ಇಲ್ಲ, ಮನೆಗೆ ಬರ್ತಾ ಇಲ್ಲ. ಏನ್ ಮಾಡು ಅಂತೀಯ? Anamika ಬರಲ್ಲ ಅಂದ್ರೆ ಅಷ್ಟೆಲ್ಲ ಅವಳ ಮನಸ್ಸು ಗಾಯವಾಗಿದೆ ಕಣೋ. ಅಲ್ಲಿ Anamika ತನಗೆ ಇಷ್ಟವಾದ ಕೆಲಸ ಮಾಡ್ಕೊಂಡು ಇಬ್ರು ಮಕ್ಕಳನ್ನ ಓದಿಸ್ತಾ ಇದ್ದಾಳೆ. ಅವಳಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ. AC ರೂಮಲ್ಲಿ ಕೂತ ನಿಂಗ್ ಗೊತ್ತಾ? ಅವಳಿಗೆ ಹೊಲಿಗೆ ಮೆಷಿನ್ ಹೊಲಿಯೋ ಕೆಲಸ ಬರುತ್ತಲ್ಲ, ಅದೇ ಮಾಡ್ತಾ ಇದ್ದಾಳೆ ಎಂದು ಹೇಳುತ್ತಲೇ ಸುರೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಟಿವಿ ನೋಡುತ್ತಾ ಇರುವ ಶಾರದಾಳ ಹತ್ರಕ್ಕೆ ಪ್ರಸಾದ್ ಆವೇಶದಿಂದ ಬರುತ್ತಾನೆ. ಟಿವಿನ ಆಫ್ ಮಾಡ್ತಾನೆ. ಕೋಪದಿಂದ ನೋಡ್ತಾ ಇರ್ತಾಳೆ ಶಾರದಾ. ಏನೇ, ಏನಷ್ಟು ಕೋಪದಿಂದ ನೋಡ್ತಾ ಇದೀಯಾ? ನನ್ನನ್ ಏ ಅಂತ ಇದ್ದೀರಾ? ಏ ಅಲ್ಲ ಅಂತೀನಿ, ಇನ್ನು ಹೆಚ್ಚಾಗಿ ಕೂಡ ಅಂತೀನಿ. ಹೆಚ್ಚು ಮಾತಾಡಿದ್ರೆ ಹೊಡಿತೀನಿ ಕೂಡ ನೋಡು ಎಂದು ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿತಾನೆ. ಆ ಏಟು ತಡೆಯಲಾರದೆ ಅಲ್ಲಿ ಏರ್ಪಟ್ಟ ಪರೆಯ ನೋವನ್ನು ಸಹಿಸಲಾರದೆ ಕಣ್ಣೀರು ಹಾಕುತ್ತಾ ಪ್ರಸಾದನ ಹೀಗೆ ಬೇಡ್ಕೋತಾಳೆ, ನಿಮ್ಗೆ ಕೈ ಮುಗಿತೀನಿ, ನನ್ ಬಿಟ್ಟು ಬಿಡಿ. ಸೊಸೆ ಮಗ ಕಲಿತು ಬೆರೆತು ಇರ್ಬೇಕು ಅಂತ ಯಾವ ತಾಯಿ ಆದ್ರೂ ಬೇಡ್ಕೋತಾಳೆ. ನೀನು ಮಾತ್ರ ಸೊಸೆನ ಮಾತು ಅನ್ನೋದೇ ಹೊಲಿಗೆ ಮಿಷಿನ್ ಅಲ್ಲಿ ಹೊಲಿತಾಳೆ ಅಂತ ಮನೆಯಿಂದ ಇಬ್ರು ಮಕ್ಕಳ ಜೊತೆ ಹೊರಗೆ ಇಡ್ತೀಯಾ? ನಿನಗೆ ನಾವೆಲ್ರೂ ಭಯ ಪಡ್ಬೇಕಾ? ಬೇಡ, ನನ್ಗೇನು ಯಾರು ಭಯಪಡಬೇಡಿ, ಇನ್ಮೇಲಿಂದ ನೀವು ಹೇಳ್ದಾಗೆ ನಾ ಕೇಳ್ತೀನಿ ಎಂದು ಶಾರದಾ ಅಂದಿದ್ದರಿಂದ ಪ್ರಸಾದ್ ತನ್ನ ಆವೇಶವನ್ನು ಕಡಿಮೆ ಮಾಡ್ಕೋತಾನೆ. ಹೀಗೆ ಸಮಯ ಕಳೀತಾ ಇರುತ್ತದೆ. ಸಾಯಂಕಾಲವಾಗುತ್ತೆ. ಭವ್ಯ ಕಾವ್ಯ ಇಬ್ಬರು ಸ್ಕೂಲಿಂದ ಅಳ್ಕೊಂಡು ಮನೆಗೆ ಬರ್ತಾರೆ. ಅನಾಮಿಕಳ ತಾಯಿ ಮನಸ್ಸು ತಲ್ಲಣಿಸಿ ಹೋಗುತ್ತೆ. ಏನಾಯ್ತು ಮಕ್ಕಳೇ, ಯಾಕಮ್ಮ ಅಳ್ತಾ ಇದ್ದೀರಾ? ಮಮ್ಮಿ, ನಮ್ಮ ಸ್ಕೂಲಲ್ಲಿ ಒಂದು ರಿಚ್ ಹುಡುಗಿ ಇದ್ದಾಳೆ, ಅವಳು ಬೆಲೆ ಬಾಳುವ ಒಳ್ಳೆ ಬಟ್ಟೆ ಹಾಕೊಂಡು ಸ್ಕೂಲ್ಗೆ ಬರ್ತಾ ಇದ್ದಾಳೆ. ನಿಜಕ್ಕೂ ಯಾವಾಗಲೂ ಸ್ಕೂಲ್ ಡ್ರೆಸ್ ಹಾಕೊಂಡ್ ಬರೋದೇ ಇಲ್ಲ. ಅವಳ ಡ್ಯಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ, ಅವರ ಹತ್ರ ಬಹಳ ದುಡ್ಡಿದೆ ಅಂತ, ಯಾವ ಡ್ರೆಸ್ ಬೇಕು ಅಂದ್ರೆ ಆ ಡ್ರೆಸ್ ಹಾಕೊಂತೀನಿ ಅಂತ, ನಿಮ್ ಹಾಗೆ ಹೀಗೆ ಮಾಸಿದ ಬಟ್ಟೆ ಹಾಕೊಳ್ಳಲ್ಲ ಅಂತ ಬೈತಾ ಇರ್ತಾಳೆ ಮಮ್ಮಿ. ಎಲ್ಲರ ಮುಂದೆ ಅದೊಂಥರ ಮಾತಾಡ್ತಾಳೆ ಅಮ್ಮ. ನಮಗ್ ತುಂಬಾ ದುಃಖವಾಗುತ್ತೆ ಅಮ್ಮ. ಆದ್ರೂ ನಾವೇನ್ ಮಾಡ್ಬೇಕು ಹೇಳು? ನಮ್ಗೆ ನಮ್ಮ ಅಪ್ಪ ಇದ್ದಿದ್ರೆ ಇಂತಹ ಬಟ್ಟೆ ಅಲ್ಲದೆ ಇದ್ದಿದ್ರಲ್ಲಿಯೇ ಒಳ್ಳೆ ಬಟ್ಟೆ ಕೊಡಿಸ್ತಾ ಇದ್ರಲ್ವಾ ಮಮ್ಮಿ? ಆದ್ರೆ ಅಪ್ಪ ಇಲ್ಲಿಗೆ ಬರಲ್ಲ, ನಮ್ಮನ್ನ ಎಲ್ಲಿಗೂ ಕರ್ಕೊಂಡ್ ಹೋಗಲ್ಲ, ಎಂತಹ ಬಟ್ಟೆನೂ ಕೊಡ್ಸಲ್ಲ. ಆಕೆ ಹಾಗೆ ಹಂಗಿಸ್ತಾನೆ ಇರ್ತಾಳೆ. ನಾವು ಹೀಗೆ ದುಃಖ ಪಡ್ತಾ ಇರ್ಬೇಕು. ಬಾ ಭವ್ಯ, ಮನೆಯೊಳಗೆ ಹೋಗಿ ಹೋಮ್ ವರ್ಕ್ ಮಾಡ್ಕೊಳ್ಳೋಣ ಎಂದು ಮಕ್ಕಳು ದುಃಖದಿಂದ ಮನೆಯೊಳಗೆ ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ, ಅಯ್ಯ ಶಿವಯ್ಯ, ಈಗ ನಾನು ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ನನ್ನ ಮಕ್ಕಳಿಗೆ ಎಲ್ಲಿಂದ ತಗೊಂಬಂದು ಕೊಡಬಲ್ಲೆ ತಂದೆ? ಏನೋ ಒಂಥರ ಮಕ್ಕಳು ನನ್ನನ್ನು ಅರ್ಥ ಮಾಡ್ಕೊಳ್ಳುವ ಹಾಗೆ ಮಾಡು ಶಿವಯ್ಯ ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಳ್ಳುತ್ತಾಳೆ Anamika. ಅಷ್ಟೇ, ಅನಾಮಿಕಳ ಹೊಲಿಗೆ ಮಿಷನ್ ಮಾಯವಾಗಿ ಹೋಗುತ್ತೆ. ಅಲ್ಲಿ ಎದುರಿಗೆ ಆ ಶಿವಯ್ಯನ ಮುಖ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ Anamika ಸಂಭ್ರಮದಿಂದ ಎಷ್ಟೋ ಆನಂದದಿಂದ ಕೈ ಮುಗಿಯುತ್ತಾಳೆ. Anamika, ಇನ್ನು ಮೇಲಿಂದ ಈ ಹೊಲಿಗೆ ಮಿಷಿನ್ ಒಂದು ಮಾಯಾ ಹೊಲಿಗೆ ಮಿಷಿನ್. ನಿನಗೆ ಎಂತಹ ಡ್ರೆಸ್ ಬೇಕು ಅಂದರೆ ಅಂತಹ ಡ್ರೆಸ್ಸುಗಳು ಬರುತ್ತದೆ. ಹೇಗೆ ಹೊಲಿಯಬೇಕು ಅಂತ ಹೇಳಿದ್ರೆ ಹಾಗೆ ಚಕಚಕ ಹೊಲಿದು ಕೊಡುತ್ತದೆ. ನಿಜವೇನಾ ಶಿವಯ್ಯ? ಪರೀಕ್ಷಿಸಿಕೋ Anamika ಎಂದು ಹೇಳಿ ತಿರುಗಿ ಮಿಷಿನ್ ಆಗಿ ಬದಲಾಗುತ್ತಾನೆ. Anamika ಯಾವುದೋ ಒಂದು ಬಟ್ಟೆ ಇಟ್ಟು, ಅಯ್ಯ, ನನ್ನ ಇಬ್ಬರು ಮಕ್ಕಳಿಗೂ ಒಬ್ಬರಿಗೆ ಬೆಳ್ಳಿ ಡ್ರೆಸ್, ಒಬ್ಬರಿಗೆ ಬಂಗಾರದ ಡ್ರೆಸ್ ಬೇಕು ಎಂದು ಹೇಳಿದ್ರಿಂದ ಹೊಲಿಗೆ ಮಿಷಿನ್ ಇಂದ ಬೆಳ್ಳಿ ಡ್ರೆಸ್ ಒಂದು, ಬಂಗಾರದ ಡ್ರೆಸ್ ಮತ್ತೊಂದು ಬರುತ್ತೆ. ಅದನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಸಪ್ಪೆ ಮುಖದಿಂದ ಹೋಮ್ವರ್ಕ್ ಮಾಡ್ಕೋತಾ ಇರುವ ಮಕ್ಕಳ ಹತ್ತಿರ ಸಂತೋಷದಿಂದ ಹೀಗಂತಾಳೆ, ಮಕ್ಕಳೇ ಇಲ್ಲಿ ನೋಡಿ, ನಾನ್ ನಿಮ್ಗಾಗಿ ಏನ್ ತಂದಿದ್ದೀನಿ ಎಂದು ಹೇಳುತ್ತಲೇ ಮಕ್ಕಳಿಬ್ಬರು ನೋಡುತ್ತಾರೆ. ಬೆಳ್ಳಿ ಬಂಗಾರದ ಡ್ರೆಸ್ ಇರುತ್ತದೆ. ಮಕ್ಕಳು ಸಂತೋಷ ಪಡುತ್ತಾರೆ ಆಶ್ಚರ್ಯದಿಂದ.
ಇದು ಹೇಗೆ ಸಾಧ್ಯ ಮಮ್ಮಿ? ಎಲ್ಲಾ ದೇವ್ರು ನೋಡ್ಕೋತಾನೆ ಮಕ್ಕಳೇ. ನಾಳೆ ನೀವು ಸ್ಕೂಲ್ಗೆ ಹೋಗುವಾಗ ಈ ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ಹಾಕೊಂಡು ಹೋಗಿ, ಸರಿನಾ? ಸರಿ ಮಮ್ಮಿ. ಯಾರಾದ್ರೂ ಇದ್ರ ಬಗ್ಗೆ ಕೇಳಿದ್ರೆ ಏನ್ ಹೇಳ್ಬೇಕಮ್ಮ? ನಮ್ಮ ಮನೆಯಲ್ಲಿ ಮಾಯಾ ಹೊಲಿಗೆ ಮಿಷಿನ್ ಇದೆ ಅಂತ ಹೇಳಿ ಸಾಕು. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಕಾವ್ಯ ಭವ್ಯ ಬೆಳ್ಳಿ ಬಂಗಾರದ ಡ್ರೆಸ್ ಹಾಕೊಂಡು ಸ್ಕೂಲ್ಗೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಆ ರಿಚ್ ಹುಡುಗಿನ ಬಿಟ್ಟು ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ಹಾಕಿಕೊಂಡ ಭವ್ಯ ಕಾವ್ಯರ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಇನ್ನು ಆ ದಿನ ಮಧ್ಯಾಹ್ನದ ವೇಳೆ ಶಾರದಾ ರಮೇಶರು ಅನಾಮಿಕಳ ಮನೆಗೆ ಬರುತ್ತಾರೆ. ಅನಾಮಿಕಳ ಜೊತೆ ಮಾತನಾಡಿ ಕಾಂಪ್ರಮೈಸ್ ಮಾಡಿ ಮಕ್ಕಳು ಅನಾಮಿಕಳನ್ನು ಕರೆದುಕೊಂಡು ತಮ್ಮ ಮನೆಗೆ ಹೋಗುತ್ತಾರೆ. ಅಲ್ಲಿ Anamika ಮಾಯಾ ಹೊಲಿಗೆ ಮಿಷನ್ ಅನ್ನು ನಂಬಿಕೊಂಡು ಬೆಳ್ಳಿ ಬಂಗಾರದ ಡ್ರೆಸ್ಗಳನ್ನು ಹೊಲಿಯುತ್ತಾ ಅದನ್ನು ಮಾರುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ.